ನೀವು ಅವರೇ ತಿಳ್ಕೋಬೇಕು ಅವರೇ ತಿಳ್ಕೋಬೇಕು ಗೃಹ ಸಚಿವರು ಇದ್ದಾರಾ ಇಲ್ವಾ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿದ್ಯಾ ಇಲ್ವೋ ಅನ್ನೋದು ಅವ್ರಿಗೂ ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದ್ದೇನೆ ಯಾವ ರೀತಿಯಲ್ಲಿ ಗೃಹ ಸಚಿವರು ಇಲ್ಲ ಅನ್ನೋದನ್ನ ಅವ್ರು ಹೇಳಿ ಆಮೇಲೆ ಅದಕ್ಕೂ ಉತ್ತರ ಕೊಡೋಣ ಕುಮಾರಸ್ವಾಮಿ ಅವರು ಜೋಶಿಯವರು ಕೂಡ ಪರಮೇಶ್ವರ್ ಜಂಟಲ್ ಮೆನ್ನು ಆದ್ರೆ ಈ ಪ್ರಕರಣದಲ್ಲಿ ಆರೋಪ ಮಾಡಿದ್ದಾರೆ ಎಲ್ಲ ವಿಷಯಗಳು ನಾನು ಮೊನ್ನೆನೂ ಕೂಡ ಹೇಳಿದೆ ಪೊಲೀಸ್ನವರು ಅವರಿಗೆ ಅವರಿಗೆ ಆದಂತ ನಿಯಮಗಳಿದಾವೆ ಅವರಿಗೆ ಆದಂತ ಕರ್ತವ್ಯ ಪ್ರೊಸೀಜರ್ಸ್ ಇದ್ದಾವೆ ಬಿ ಪಿ ಪ್ರೊಸೀಜರ್ಸ್ ಅದನ್ನು ಅವರು ಪ್ರತಿಯೊಂದನ್ನು ಸರ್ಕಾರ ಕೇಳ್ಕೊಂಡು ಮಾಡ್ತಾರೆ ಈಗ ಗೌರ್ಮೆಂಟಿಗೆ ಪ್ರತಿಯೊಂದನ್ನು ಕಳಿಸಿ ಜೀವ ಮಾಡಿಸ್ಕೊಂಡು ಅದನ್ನು ಮಾಡೋದಿಲ್ಲ ಅವರಿಗೇನು ಪ್ರೊಸೀಜರಲ್ಲಿ ಅವರಿಗೆ ಅಧಿಕಾರ ಇದೆ ಅವರು ಹೈರಾರ್ಕಿ ಇದೆ ಪೊಲೀಸಲ್ಲಿ ಡಿ ಜಿ ಡಿ ಜಿ ಐ ಜಿ ಪಿ ಇಸ್ ದಿ ಹೆಡ್ ಆಫ್ ದಿ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರು ಅಟ್ ದಿ ಮೋಸ್ಟ್ ಅವರನ್ನು ಕೇಳ್ಬೋದು ಸ್ವಾಮಿ ನಾವೇನು ಮಾಡಬೇಕು ಇಂಥ ಸಿಚುವೇಷನ್ ಅಂತ ಅವರನ್ನು ಕೇಳ್ಬೋದು ಇಲ್ಲ ಲಾಂಡ್ ಆರ್ಡ್ರಿಗೆ ಒಬ್ಬರು ಎ ಡಿ ಜಿ ಪಿ ಇರ್ತಾರೆ ಅವರನ್ನು ಕೇಳ್ಬೋದು ಅದರಿಂದ ಕೆಳಗಡೆ ಹೋದರೆ ಒಬ್ರು ಐ ಜಿ ಇರ್ತಾರೆ ಇನ್ ದಿಸ್ ಕೇಸ್ ಕಮಿಷನ್ ಇರ್ತಾರೆ ಇವರೆಲ್ಲ ಹೈರಾರ್ಕಿ ಇರೋದರಿಂದ ಅವರವ್ರ ಲೆವೆಲಲ್ಲೇ ಅವ್ರ ತೀರ್ಮಾನಗಳು ಮಾಡಿ ಆನ್ ದಿ ಸ್ಪಾಟ್ ಏನ್ ಮಾಡಬೇಕು ಅನ್ನೋದನ್ನ ಅವರು ತೀರ್ಮಾನ ಮಾಡಿ ತಗೊಳ್ತಾರೆ ಅಂತಿಮವಾಗಿ ಸರ್ಕಾರ ಏನಾದರೂ ಏನಿದ್ ಆಯ್ತು ಹಾಗೆ ಹೀಗೆ ಅಂತ ಅಂದಾಗ ಸರ್ಕಾರಕ್ಕೂ ವರದಿ ಒಪ್ಪಿಸ್ತಾರೆ ಸರ್ಕಾರ ಕೇಳ್ಕೊಂಡು ಪ್ರತಿಯೊಂದನ್ನು ಮಾಡೋದಿಲ್ಲ